ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ದೇವಸ್ಥಾನಕ್ಕೆ ಹೋಗುವುದು ಹೇಗೆ ಮತ್ತು ಬರುವಾಗ ಏನೆಲ್ಲ ಮಾಡಬೇಕು ಅನ್ನೋದನ್ನ ತಿಳಿಯೋಣ. ನೀವು ಅನ್ಕೊಳ್ಬೋದು, ದೇವಸ್ಥಾನಕ್ಕೆ ಹೋಗಿ ಬರುವುದರಲ್ಲಿ ಏನಿದೆ ಮಹಾ ವಿಶೇಷ ಅಂತ. ಆದರೆ ಇವುಗಳಲ್ಲಿ ಕೂಡ ನಾವು ಮಾಡುವಂತಹ ಕೆಲವೊಂದು ಸಣ್ಣ ಸಣ್ಣ ತಪ್ಪುಗಳು ಇರುತ್ತೆ. ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ವಾರಕ್ಕೆ ಒಮ್ಮೆಯಾದರೂ ನಾವು ದೇವಸ್ಥಾನಗಳಿಗೆ ಭೇಟಿಯನ್ನ ನೀಡುತ್ತಲೇ ಇರುತ್ತೇವೆ. ದೇವಸ್ಥಾನಕ್ಕೆ ಹೋಗುವಾಗ ಕೆಲವೊಂದು ನಿಯಮಗಳನ್ನು ನಾವು ಕಡ್ಡಾಯವಾಗಿ ಪಾಲಿಸಬೇಕು. ಒಂದಿಷ್ಟು ಜನ ತಿಳಿದು ಅಥವಾ ತಿಳಿಯದೇನೋ ಕೆಲವೊಂದು ತಪ್ಪುಗಳನ್ನು ಮಾಡುತ್ತಾರೆ. ಈ ರೀತಿ ತಪ್ಪುಗಳನ್ನು ಮಾಡುವುದರಿಂದ ಪೂಜೆಯ ಫಲ ನಮಗೆ ದೊರೆಯುವುದಿಲ್ಲ. ದೇವಸ್ಥಾನಗಳಿಗೆ ಭೇಟಿ ನೀಡುವಾಗ ನಾವು ಏನೆಲ್ಲ ಮಾಡಬೇಕು ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ, ದೇವರ ಮೂರ್ತಿಗಳನ್ನು ಸ್ಪರ್ಶಿಸದಿರಿ. ದೇವಸ್ಥಾನಗಳಿಗೆ ಭೇಟಿ ನೀಡಿದ ಅನೇಕರು ಪ್ರದಕ್ಷಿಣೆಯನ್ನ ಹಾಕಲು ಹೋಗುತ್ತಾರೆ. ಈ ಸಮಯದಲ್ಲಿ ಅವರು ದೇವಸ್ಥಾನದ ಒಳಾಂಗಣದಲ್ಲಿರುವ ಹಲವಾರು ದೇವರುಗಳ ಮೂರ್ತಿಗಳನ್ನ ಮುಟ್ಟಿ ಪ್ರದಕ್ಷಿಣೆಯನ್ನ ಮಾಡುತ್ತಾರೆ ಹಾಗೂ ನಮಸ್ಕಾರ ಕೂಡ ಮಾಡ್ತಾರೆ. ಹಿಂದೂ ಶಾಸ್ತ್ರದಲ್ಲಿ ಇದನ್ನು ತಪ್ಪು ಅಂತ ಪರಿಗಣಿಸಲಾಗಿದೆ. ನಮ್ಮ ಶಾಸ್ತ್ರದ ಪ್ರಕಾರ ದೇವಸ್ಥಾನಗಳಲ್ಲಿರುವ ದೇವರ ವಿಗ್ರಹವನ್ನ ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಆಂಜನೇಯ ಸ್ವಾಮಿಯ ವಿಗ್ರಹವನ್ನ ಮುಟ್ಟಿ ನಮಸ್ಕಾರ ಮಾಡಲೇಬಾರ್ದು. ಇನ್ನು ವೇದ ಮಂತ್ರಗಳಿಂದ ಶುದ್ಧಗೊಳಿಸಿ ಪ್ರತಿಷ್ಠಾಪನೆ ಮಾಡಿರುವ ದೇವರ ವಿಗ್ರಹವನ್ನ ನಾವು ಸ್ಪರ್ಶಿಸುವುದರಿಂದ ಅದು ಅಶುದ್ಧವಾಗಬಹುದು. ಈ ಕಾರಣಕ್ಕಾಗಿ ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಅಲ್ಲಿನ ವಿಗ್ರಹವನ್ನ ಮುಟ್ಟಬಾರದು. ಎರಡನೆಯದಾಗಿ, ದೇವಸ್ಥಾನಕ್ಕೆ ಹೀಗೆ ಹೋಗಬಾರ್ದು. ಸಾಕಷ್ಟು ಜನ ದೇವಸ್ಥಾನಗಳಿಗೆ ಭೇಟಿ ನೀಡುವಾಗ ಖಾಲಿ ಕೈಯಲ್ಲಿ ಹೋಗ್ತಾರೆ. ಇದನ್ನ ತಪ್ಪು ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ನೀವು ದೇವಸ್ಥಾನಗಳಿಗೆ ಭೇಟಿ ನೀಡುವಾಗ ಕೈಯಲ್ಲಿ ಹೂವು, ಹಣ್ಣು, ಕರ್ಪೂರ ಮತ್ತು ತೆಂಗಿನಕಾಯಿಗಳಂತಹ ದೇವರಿಗೆ ಪ್ರಿಯವಾದ ವಸ್ತುಗಳನ್ನ ತೆಗೆದುಕೊಂಡು ಹೋಗಬೇಕು. ತೆಂಗಿನಕಾಯಿಯನ್ನ ದೇವಸ್ಥಾನದ ಮುಂದೆ ಇರುವ ಧ್ವಜಸ್ತಂಭದ ಮುಂದೆ ಅರಶಿನ ಕುಂಕುಮವನ್ನ ಹಚ್ಚಿ ಒಡೆದು ಒಂದು ತೆಂಗಿನ ಚಿಪ್ಪಿನಲ್ಲಿ ಸಕ್ಕರೆಯನ್ನ ತುಂಬಿ ಆ ಧ್ವಜಸ್ತಂಭದ ಬಳಿ ಇಡಬೇಕು. ದೇವಸ್ಥಾನವನ್ನ ಪ್ರವೇಶಿಸುವ ಮುನ್ನ ಕೈಕಾಲುಗಳನ್ನು ತೊಳೆದು ಒಳಗಡೆ ಹೋಗಬೇಕು. ದೇವಸ್ಥಾನವನ್ನ ಪ್ರವೇಶಿಸುತ್ತಿದ್ದಂತೆ ಅಲ್ಲಿರುವ ಧ್ವಜಸ್ತಂಭಕ್ಕೆ 3 ಬಾರಿ ಪ್ರದಕ್ಷಿಣೆಯನ್ನ ಹಾಕಿ ನಂತರವೇ ತೆಂಗಿನಕಾಯಿಯನ್ನ ಒಡೆಯಬೇಕು. ಮೂರನೆಯದಾಗಿ, ದೇವಸ್ಥಾನಕ್ಕೆ ಹೋಗುವಾಗ ಈ ಬಣ್ಣದ ಬಟ್ಟೆಯನ್ನ ಧರಿಸಬೇಕು. ದೇವಸ್ಥಾನಗಳಿಗೆ ಹೋಗುವಾಗ ನಾವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಹೋಗುವುದು ಅತ್ಯಂತ ಶುಭ. ದೇವಸ್ಥಾನದ ಒಳಗೆ ಹೋಗುತ್ತಿದ್ದಂತೆ ಅಲ್ಲಿರುವ ಗಂಟೆಯನ್ನ ತಮ್ಮ ಬಲಗೈಯಿಂದ 3 ಬಾರಿ ಬಾರಿಸಿ ದೇವರಿಗೆ ಒಮ್ಮೆ ನಮಸ್ಕರಿಸಿ ಒಳಗೆ ಪ್ರವೇಶಿಸಬೇಕು. ದೇವಸ್ಥಾನವನ್ನ ಪ್ರವೇಶಿಸುವಾಗ ಕಣ್ಣಿನಲ್ಲಿ ನೀರನ್ನ ಹಾಕಿಕೊಂಡು ಹೋಗಬಾರ್ದು. ದೇವಸ್ಥಾನದಲ್ಲಿ 3 ಬಾರಿ ಗಂಟೆಯನ್ನ ಬಾರಿಸುವುದರಿಂದ ಆಧುನಿಕ ಆನಂದ ಪ್ರಾಪ್ತವಾಗುತ್ತೆ ಹಾಗೂ ದೇವರನ್ನ ಪೂಜೆಗೆ ಆಹ್ವಾನಿಸಿದಂತೆ ಅರ್ಥ ಆಗುತ್ತೆ.
ನಾಲ್ಕನೆಯದಾಗಿ, ದೇವಸ್ಥಾನದಿಂದ ಬಂದ ನಂತರ ಈ ತಪ್ಪುಗಳನ್ನು ಮಾಡಬೇಡಿ. ಹೆಚ್ಚಿನ ಜನರು ದೇವರ ದರ್ಶನವನ್ನು ಪಡೆದ ನಂತರ ನೇರವಾಗಿ ಮನೆಗೆ ಬರುತ್ತಾರೆ. ಇಂತಹ ತಪ್ಪನ್ನ ನೀವು ಮಾಡಬಾರ್ದು. ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಮಾಡಿದ ನಂತರ ಅಲ್ಲಿಯೇ ಒಂದೆರಡು ನಿಮಿಷ ಕುಳಿತು ಮನಸ್ಸಿನಲ್ಲಿ ದೇವರ ಧ್ಯಾನವನ್ನ ಮಾಡಿ ನಂತರ ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ನೇರವಾಗಿ ಹೋಗಿ ಕೈಕಾಲುಗಳನ್ನು ತೊಳೆಯುವುದು, ಸ್ನಾನವನ್ನ ಮಾಡುವುದು ತಪ್ಪು ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ದೇವಸ್ಥಾನದಿಂದ ಬಂದ ನಂತರ ಸ್ವಲ್ಪ ಸಮಯ ಕುಳಿತು ನಂತರ ಮನೆಯ ಪ್ರತಿಯೊಂದು ಕೋಣೆಯನ್ನು ಪ್ರವೇಶಿಸಿ ಬಳಿಕ ನೀವು ಕೈಕಾಲುಗಳನ್ನು ತೊಳೆಯಬಹುದು. ಆದರೆ ಸ್ನಾನವನ್ನು ಮಾಡಿದರೆ ದೇವಸ್ಥಾನದಲ್ಲಿ ದೈವಿಕ ಶಕ್ತಿಗಳ ಕಂಪನವು ನಮ್ಮ ದೇಹದಲ್ಲೂ ಕೂಡ ಹರಿದಾಡುತ್ತಿರುತ್ತೆ. ಇಂತಹ ಸಮಯದಲ್ಲಿ ನಾವು ದೇವಸ್ಥಾನದಿಂದ ಬಂದ ನಂತರ ಸ್ನಾನವನ್ನು ಮಾಡಿದರೆ ಆ ದೈವಿಕ ಶಕ್ತಿ ನಾಶವಾಗುತ್ತೆ ಅಂತ ಹೇಳಲಾಗುತ್ತೆ. ಐದನೆಯದಾಗಿ, ದೇವಾಲಯದ ಪ್ರಸಾದದಲ್ಲಿ ಈ ತಪ್ಪನ್ನ ಮಾಡಬೇಡಿ. ದೇವಾಲಯಕ್ಕೆ ಭೇಟಿ ನೀಡಿದ ಜನರು ಅಲ್ಲಿ ದೇವರ ಪ್ರಸಾದವನ್ನ ಸ್ವೀಕರಿಸುತ್ತಾರೆ. ಸ್ವಲ್ಪ ಪ್ರಸಾದವನ್ನ ದೇವಾಲಯದಲ್ಲಿ ತಿಂದು ಇನ್ನು ಸ್ವಲ್ಪ ಪ್ರಸಾದವನ್ನ ಮನೆಯವರಿಗೆ ತೆಗೆದುಕೊಂಡು ಹೋಗುತ್ತಾರೆ. ಇದನ್ನ ತಪ್ಪು ಎಂದು ಹೇಳಲಾಗುತ್ತೆ. ದೇವಾಲಯದಲ್ಲಿ ಕೊಟ್ಟ ಪ್ರಸಾದವನ್ನ ನೀವು ದೇವಾಲಯದಲ್ಲೇ ತಿಂದು ಮನೆಗೆ ಹೋಗಬೇಕು. ದೇವಸ್ಥಾನದಿಂದ ಮನೆಗೆ ಹೋಗುವಾಗ ಕೂಡ ನೀವು ಬೇರೆ ಯಾರದ್ದು ಮನೆಗೆ ಅಥವಾ ಕೆಲಸಕ್ಕಾಗಿ ಹೊರಗಡೆ ಹೋಗಬಾರ್ದು. ನೇರವಾಗಿ ನೀವು ಮೊದಲು ನಿಮ್ಮ ಮನೆಗೆ ಹೋಗಿ ನಂತರ ಬೇರೆಯವರ ಮನೆಗೆ ಅಥವಾ ಇನ್ನಾವುದೋ ಕೆಲಸಕ್ಕೆ ಹೋಗಬಹುದು. ಇನ್ನು ನೀವು ವಿಷ್ಣುದೇವರ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನಿಮ್ಮ ತಲೆಯ ಮೇಲೆ ಶಾತಗೋಪುರವನ್ನ ಇಟ್ಟಿರುವುದು ಅನುಭವವಾಗಿರಬಹುದು. ವಿಷ್ಣು ಪಾದಗಳು ಶಾತಗೋಪುರದ ಮೇಲೆ ನೆಲೆಸಿರುತ್ತವೆ. ಈ ಕಾರಣಕ್ಕಾಗಿ ನಿಮ್ಮ ತಲೆಯ ಮೇಲೆ ಇಟ್ಟಾಗ ನೀವು ನಿಮ್ಮ ಮನಸ್ಸಿನಲ್ಲಿನ ಆಸೆಯನ್ನ ಹೇಳಿಕೊಳ್ಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತೆ.